ಅವ್ನು ಮಾಡಿರೋದು ದರ್ಶನ್ ಮಾಡಿರೋದು ಒಂದು ಚೂರು ತಪ್ಪಿಲ್ಲ ನನ್ನ ಮನ್ಸಿಗೆ.
ದರ್ಶನ್ ಸರ್.
ಕರೆಕ್ಟಾಗಿ ಮಾಡೋನೆ. ಎಷ್ಟೋ ಹೆಣ್ಮಕ್ಳು ಕೊಳ್ತಿ ಉಳ್ತಿ ಹಾಳು ಬಿದ್ದು ಕೊರಗಿ ಕೊರಗಿ ನನ್ನ ತಲೆ ಬಿಟ್ಕೊಂಡು ಭಿಕ್ಷ ಮಾಡ್ತಾರೆ ಅಂತ ನನ್ನ ಮಕ್ಕಳು ಕೂಡ ಅವ್ನು ಸಾಯಿಸಿದ್ ಅವ್ನು ಹೋಗಿದ್ದೆ ಸರಿ ಆಯ್ತು. ಯಾರು ಹೇಳು?
ಇದು ರೇಣುಕಸ್ವಾಮಿ.
ರೇಣು ಸ್ವಾಮಿ ಹೋಗಿದ್ದೆ ಸರಿ ಆಯ್ತು. ದರ್ಶನ್ ಮಾಡಿರೋದು ಅವ್ನು ಕರೆಕ್ಟಾಗಿ ಅಪ್ಪನ ಗುಟ್ಟಿದ್ದು ಮಾತಾಡೋ.
ತಾಳ್ಮೆ ಫ್ರೆಂಡ್
ಅವ್ರವ್ರು ತುಂಬ ಫ್ರೆಂಡು. ಅವ್ರು ಹೋಗಿರೋದು ನಮಗೊಂಥರ ನೋವು ಆಯ್ತದೆ, ನೋವು ಆಯ್ತದೆ. ಅವರು ಮಾಡಬಾರ್ದು ದರ್ಶನ್ ಅವರು ಹೋಗಿರೋದು ನಮಗೂ ನೋವು ಆಯ್ತದೆ.
ದರ್ಶನ್ ಸರ್. ಹ್ಞೂ,
ಆದರೆ ಅವ್ರು ಅವ್ರು ಕಂಡಂಗೆ ಮಾಡೋರೆ. ಕೆಲವು ಜನ ಕಾಣ್ದಂಗೆ ಎಷ್ಟೋ ಜನ ಹೆಣ್ಮಕ್ಳು ಅನ್ನ ಕಿತ್ತಿರೋರು ಅವ್ರೆ.
ಹೌದು.
ದರ್ಶನ್ ಮಾಡಿರೋದ್ರಲ್ಲಿ ಕಂಪ್ಲೇಂಟ್ ಅವ್ರ ಪೊಲೀಸ್ನವ್ರಿಗೆ ಬಂದು ನಿಂತ್ಕೊಳ್ಳಿ, ನಾನು ನಿಜ ಹೇಳ್ತೀನಿ.
ಹಾಂ, ತಪ್ಪಂದ್ರೆ ಸರಿ ಅಂತೀರ ದರ್ಶನ್ ಸರ್ ಮಾಡಿದ್ದು
ದರ್ಶನ್ ಸರ್ ಮಾಡಿರೋದು ಕರೆಕ್ಟಾಗಿ ಮಾಡೋರು.
ಕರೆಕ್ಟಾಗಿ.
ಬೇರೆ ಅನ್ಭೋಗ್ಸಿದ್ರು ಪರವಾಗಿಲ್ಲ.
ಹ್ಞೂ, ಹೌದು, ಕೊಳ್ದು ಕೊಳ್ದು ಸಾಯ್ತಾರೆ.
ಎಷ್ಟೋ ಹೆಣ್ಮಕ್ಳು ಒಳೊಳಗೆ ಕೊಳ್ದು ಕೊಳ್ದು ಈಗ ನನ್ಗೆ ಇಷ್ಟು ವಯಸ್ಸಾಗದೆ ನನ್ನಲ್ಲಿ ಏನಾದ್ರು ಯಾರು ನೋವು ಕೊಡ್ತಾರೆ ಅಂತ ಗೊತ್ತಾ ನಿಮಗೆ?
ಹೌದೌದು,
ನನಗೆ ಅನ್ನ ತಿಳೋರು ಎಷ್ಟು ಜನ ಅವ್ರೆ ಅಂತ ಗೊತ್ತಾ?
ಹೌದು
ನಾನು ಇವತ್ತು ಬೀದಿ ತಿರ್ಸುವಾಗ ಪರಿಸ್ಥಿತಿಲಿ ಅವರೇ ಕಾಣಲ್ಲ.
ಹೌದು.
ಅವರು ಕಾಣದ ಕೈ
ನೋಡಿ ಮಾತಾಡ್ತಾರೆ ಟಿವಿಯಲ್ಲಿ.
ಹ್ಞೂ,
ಕಾಣದ ಕೈ ನೋವು ಕೊಡ್ತಾ ಐತೆ. ದರ್ಶನ್ ಮಾಡಿರೋದು ಒಂಚೂರು ತಪ್ಪಿಲ್ಲ. ಅವ್ರು ಕರೆಕ್ಟಾಗಿ ಏಕ್ ಮಾಡಿ ತೂತುಕ್ತ ಅನ್ಭೋಗ್ಸೋರು ಚಿಂತೆ ಇಲ್ಲ, ಅವ್ರು ಒಳ್ಳೆ ಕೆಲಸ ಮಾಡೋರು.
ಹೌದು.
ಹಾಂ ತಡೆ ಇನ್ನೊಂದು, ಅವನ್ ತಾನೇ ಏಂತ ಮಾಡ್ಬೇಕಾಯ್ತು? ಹೆಂಡ್ತಿದ್ದು ಮ ಬಸ್ರಿ ಬಸ್ರಿ ತಾನೇ ಹೆಂಡ್ತಿ.
ಬಸ್ರಿ ಹೆಣ್ಮಗಳು ಮ ಮದುವೆಯಾಗಿ ಎರಡು ವರ್ಷ ಆಯಿತು, ಒಂದು ವರ್ಷ ಆಯಿತು, ಎರಡನೇ ವರ್ಷ ರನ್ನಿಂಗ್.
ಹ್ಞೂ, ಏಂತ ಮಾಡ್ಬೇಕಾಯ್ತು? ಎರಡು ವರ್ಷ ಆಯ್ತು ಬಸ್ರಿ ಇದ್ದು.
ಹೌದು
ಅವನೇನು ಅಷ್ಟೇ ಬಾಡಿ ಕಟ್ಟುಮುಟ್ಟೆಗೆ ಏನು ಇಲ್ಲ, ಹತ್ತು ಜನ ಬಂದು ಅರಗಿಸ್ಕೊಳಕ್ಕೆ ಶಕ್ತಿ ಇಲ್ಲ.
ಹೌದು, ಇಲ್ಲ,
ಎಂತ ಮಾಡ್ದ ಅವನು?
ಹೌದು.
ಅವನು ಏಂತಕ್ ಮಾಡ್ದ ಮಿಸ್ ಕಾಲ? ಅವ್ನು ಇಟ್ಕೊಳ್ಳೋ ಮೆಸೇಜ್ ಯಾಕೆ ಮಾಡ್ದ?
ಮೆಸೇಜು
ಇಟ್ಕೊಳ್ಳೋದು ಆಳೋನು ಅವ್ರವ್ರ ಪ್ರೀತಿ ಅವ್ರವ್ರ ಉಂಟು ಅಲ್ವೇನವ?
ಅವ್ರವ್ರ. ಹೌದು ಹೌದು.
ಇವನ್ ಮಧ್ಯದಲ್ಲಿ ಎಂತ ಕೊಚ್ಚೆ ಇಟ್ಟ? ಅವ್ನು ದರ್ಶನ ಮಾಡಿರೋದು ಏನು ತಪ್ಪಿಲ್ಲ. ನಾನು ಇವಾಗ.
ಸೆಲೆಬ್ರಿಟಿಗೆ ಅವ್ರು.